Hi all, welcome to my channel. ಸ್ನೇಹಿತರೆ, ಇವತ್ತು ನಮ್ಮ ಮನೆಯವರು ಅಪರೂಪಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಎಲ್ಲೂ ಅವರು ಹೊರಗಡೆ ಕರ್ಕೊಂಡು ಹೋಗೋದಿಲ್ಲ ಜಾಸ್ತಿ, ಏಕೆಂದರೆ ಚಾರ್ವಿಕ್ ಹಠ ಮಾಡ್ತಾನೆ, ಹಾಗೆ ಹೀಗೆ ತೊಂದರೆ ಮಾಡ್ತಾನೆ, ಕಿರಿಕಿರಿ ಅಂತ ಅಂದ್ಬಿಟ್ಟು ಎಲ್ಲೂ ಅಷ್ಟಾಗಿ ಹೋಗ್ತಾ ಇರಲಿಲ್ಲ ಅವರು ಕರ್ಕೊಂಡು. ಸರಿ ಅಂತ ಅಂದ್ಬಿಟ್ಟು ತುಂಬ ದಿವಸನೇ ಆಗೋಗಿತ್ತು ಹೊರಗಡೆ ಹೋಗ್ಬಿಟ್ಟು, ಫುಲ್ ಬೇಜಾರಾಗ್ತಾಯಿತ್ತು. ಯಾವಾಗಲೂ ಮನೇಲೇ ಇರಬೇಕು ನಾಲ್ಕು ಗೋಡೆ ಮಧ್ಯೆ ಅಂತ ಅಂದರೆ ತುಂಬ ಯಾರಿಗಾದರೂ ಬೋರ್ ಆಗೇ ಆಗುತ್ತಲ್ವ, ಒಂಥರ ಬೇಜಾರಾಗೇ ಆಗುತ್ತೆ. ಸೊ ಹಾಗಾಗಿ ಹೊರ್ಗಡೆ ಇವತ್ತು ಫ್ರೀ ಇರ್ತೀನಿ, ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಮಾಲ್ಗೆ ಹೋಗೋಣ, ಇಲ್ಲೇ ನಿಯರ್ ಬೈ ಮಾಲ್ ಯಾವುದಿದೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇದು ಫೋರಮ್ ಮಾಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ಸ್ವಲ್ಪ ಹತ್ರನೇ ಅಲ್ವಾ, ಇನ್ನು ಕಾರೆಲ್ಲ ಏನಂತ ತೊಗೊಂಡೋಗೋದು ಸುಮ್ಮನೆ ಅಂತ ಅಂದ್ಬಿಟ್ಟು ಆಟೋದಲ್ಲೇ ಹೋಗ್ತಾಯಿದ್ದೀವಿ. ಸುಮ್ಮನೆ ಈಸಿನೂ ಆಗುತ್ತೆ. ಹಾಗೆ ನನ್ನ ಮಗ ಆಟೋದಲ್ಲಿ ಆರಾಮಾಗಿ ಕೂತಿರ್ತಾನೆ. ಈ ಕಾರ್ ಅಥವಾ ಬೈಕ್ ತೊಗೊಂಡೋದ್ರೆ ಸ್ವಲ್ಪ ಚೇಷ್ಟೆ ಮಾಡೋದು ಜಾಸ್ತಿನೇ ಅವನು. ಅದಕ್ಕೋಸ್ಕರ ನಮಗೆ ಆಟೋ ಸರಿ ಅಂತ ಅಂದ್ಬಿಟ್ಟು ಜಾಸ್ತಿ ನಾವು ಆಟೋದಲ್ಲೇ ಹೋಗೋದು. ಅವನಿಗೆ ಇಲ್ಲಿ ಗೇಮಿಂಗ್ ಸೆಕ್ಷನಿಗೆ ಕರ್ಕೊಂಡು ಹೋಗಿದ್ವಿ. ತುಂಬಾ ಖುಷಿಯಾಗೋದ ಎಲ್ಲ ಅಲ್ಲೆಲ್ಲ ಕಾರ್ಗಳೆಲ್ಲ, ಅವ್ನ ಫೇವ್ರೆಟ್ ಕಾರೆಲ್ಲ, ಕಾರ್ ಅಂದ್ರೇ ಸಖತ್ ಇಷ್ಟ ಅವನಿಗೆ. ಸೊ ಸ್ಟೇರಿಂಗ್ಗಳೆಲ್ಲ ಕಾರ್ ಮೇಲೆ ಕೂತು ಸ್ಟೇರಿಂಗ್ ತಿರುಗ್ಸೋದು, ಇದು ಮಾಡೋದು. ಬಟ್ ಅಲ್ಲಿ ಏನೇನು ಗೇಮ್ ಇದೆ ಅಂತ ಅಂದ್ಬಿಟ್ಟು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ, ಏಕೆಂದರೆ ಇನ್ನೂ ಅಷ್ಟು ಅವನಿಗೆ ಗೊತ್ತಾಗೋದಿಲ್ಲ.
ಲಾಸ್ಟಿಗೆ ಅವನಿಗೆ ಬೈಕ್ ಮೇಲೆ ಕೂರ್ಸೋಣ ಅಂತ ಅಂದ್ಬಿಟ್ಟು ಒಂದು ಫೋಟೋ ತಕ್ಕೊಳ್ಳೋಣ ಬೈಕ್ ಮೇಲೆ ಕೂರಿಸ್ಬಿಟ್ಟು ಅಂತ ಕೂರ್ಸೋಕ್ಕೆ ಟ್ರೈ ಮಾಡಿದೆ. ಬಟ್ ಅವ್ನು ಏನೇ ಮಾಡಲಿ ಫುಲ್ ಭಯ ಪಡ್ತಾಯಿದ್ದ. ಲಾಸ್ಟಿಗೆ ಏನೋ ಕೂತ್ಕೊಂಡಪ್ಪ ಒಂಚೂರು, ಒಂದು ಸ್ವಲ್ಪ ಹೊತ್ತು, ಒಂದು ಸೆಕೆಂಡ್ ಅಷ್ಟೇ. ಅದಾದಮೇಲೆ ನಾವು ಮೂವಿಗೆ ಹೋಗೋಣ ಅಂತ ಅಂದರು ನಮ್ಮ ಮನೆಯವರು. ಸರಿ ಅಂದ್ಬಿಟ್ಟು ಕಾಂತಾರ ಮೂವಿ ಇತ್ತು. ಹೇಗಿದ್ರು ನೋಡಿರಲಿಲ್ಲ ಅಲ್ವಾ, ಮೂವಿ ಸಕ್ಕತ್ತಾಗಿದೆ ಅಂತ ಎಲ್ಲರೂ ಹಾಕ್ಕೊತಾ ಇದ್ರು ಸ್ಟೇಟಸ್ಗಂತೂ. ಕರ್ಕೊಂಡು ಹೋಗ್ತೀನಿ ಮೂವಿಗೆ ಅಂತಲೇ ಇದ್ದರು ನಮ್ಮ ಮನೆಯವರು. ಯಾವಾಗ ಅಂತ ಹೇಳಿರಲಿಲ್ಲ, ಯಾಕೆಂದರೆ ಜಾಸ್ತಿ ರಶ್ ಇರುತ್ತೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತಿಂಗಳು, ತುಂಬ ಜನ ಇರುತ್ತೆ, ತುಂಬ ಕಿರ್ಚಾಡೋದು ಎಲ್ಲ ಮಾಡ್ತಿರ್ತಾರೆ, ಎಲ್ಲ ಕೇಳಿಸೋದು ಏನೂ ಇಲ್ಲ. ಹಾಗಾಗಿ ಸ್ವಲ್ಪ ದಿವಸ ಹೋದ್ಮೇಲೆ ಸ್ವಲ್ಪ ಸೈಲೆಂಟ್ ಇರುತ್ತೆ, ಎಲ್ಲ ನೋಡ್ಬೋದು, ಏನೂ ಕಿರಿಕಿರಿ ಇಲ್ಲ ಅಂತ. ಬಟ್ ಹಂಗೆ ಅಂದ್ಕೊಂಡಂಗೆ ಆಗಲೇ ಇಲ್ಲ ಫಿಲಮ್ ನೋಡೋದಕ್ಕೆ ನೀಟಾಗಿ. ಸ್ವಲ್ಪ ಕಿರಿಕಿರಿನೇ ಆಗೋಯ್ತು. ನನ್ನ ಮಗ ಎದ್ದೋಗೋಣ ಆಚೆಗೆ, ಇದು ಮಾಡೋದು, ಅಳೋದು ಎಲ್ಲ ಮಾಡ್ತಾಯಿದ್ದ. ಹಾಗೆ ಇಲ್ಲಿ ಫಾರ್ಟಿ ಫೈವ್ ಮೂವಿದು ಉಪೇಂದ್ರ, ರಾಜ್ ಬಿ ಶೆಟ್ಟಿ ಹಾಗೆ ಶಿವರಾಜ್ ಕುಮಾರ್ ಅವ್ರದ್ದೆಲ್ಲರದು ಒಂದು ಮೂವಿ ಏನೋ ಇದೆ ಟ್ವೆಂಟಿ ಫಿಫ್ತ್ ಡಿಸೆಂಬರ್ಗೇನೋ. ಅದ್ರದ್ದು ಮೂವಿ ಕಾನ್ಸೆಪ್ಟಿಂದ ಬೈಕಿಂದ ಅನ್ಸುತ್ತೆ ಸಮಥಿಂಗ್, ಅದನ್ನು ಅಲ್ಲಿ ಶೋಗೆ ಇಟ್ಟಿದ್ರು. ಸೊ ಎಕ್ಸಿಬಿಟ್ಗೆ ಇಟ್ಟಿದ್ರಿಂದ ಅಲ್ಲಿರೋರು ಪಾಪನ ಕುಂಡ್ರಿಸ್ಬಿಟ್ಟು ಫೋಟೋ ತೊಕ್ಕೊಳ್ಳಿ ಮೇಡಮ್ ಅಂತ ಅಂದರು ಅಲ್ಲಿ ಒಬ್ಬರು ಕೆಲಸ ಮಾಡೋರು. ಸರಿ ಅಂತ ಅಂದ್ಬಿಟ್ಟು ಫಸ್ಟು ಅವನು ಹೋಗೋದಕ್ಕೆ ಭಯ ಪಟ್ಕೊತಿದ್ದ. ಆಮೇಲೆ ಅವ್ರ ಅಪ್ಪನ್ನ ಕೂರಿಸ್ತೀನಿ ತಡಿ, ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಕೂರಿಸ್ತೀನಿ ಅಂದ್ಬಿಟ್ಟು ಅವ್ರ ಅಪ್ಪನಿಗೆ ಹೇಳ್ಬಿಟ್ಟು ಕೂರ್ಸೋದಕ್ಕೆ ಸ್ವಲ್ಪ ಕೂತ್ಕೊಂಡ. ಫಸ್ಟು ಭಯ ಭಯ ಪಟ್ಕೊತಿದ್ದ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರ ಅಪ್ಪನೇ ಇರಲಿ ಪರವಾಗಿಲ್ಲ ಬಾ ಅಂತ ಎತ್ಕೊಂಡೋಗಿ ಕೂರಿಸಿ ಒಂದು ಫೋಟೋ ತಕ್ಕೊಂಡ್ವಿ. ಒಂಥರ ಡಿಫ್ರೆಂಟಾಗಿದೆ ಕಾನ್ಸೆಪ್ಟ್ ಬೈಕ್ ಇದಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿತ್ತು ಇದು ಮೂವಿದು ಬೈಕು. ಸೊ ಬೊಫೆಲೋ ಮುಖ ಇಟ್ಕೊಂಡು ಏನೋ ವೈರ್ಗಳ್ದು ಆ ಥರದ್ದೆಲ್ಲ ಏನೋ ಒಂಥರ ಡಿಫ್ರೆಂಟಾಗಿತ್ತು ಬೈಕ್. ಒಂದು ಇರಲಿ ಚಾರ್ವಿಕಿಗೆ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಅವನು ಏನೇನೋ ಒಳಗಡೆ ಎಲ್ಲ ಏನೇನೋ ಇದೆ ಅಲ್ಲ ಇದು ಬೈಕ್ ಹಿಂಗೆ ಹಿಂಗೆ ಟರ್ನ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅದನ್ನು ಮೆಕ್ಯಾನಿಕ್ ಥರದ್ದು ಏನೇನೋ ಮಾಡ್ತಾಯಿದ್ದ. ಸರಿ ಅಂತ ಅಂದ್ಬಿಟ್ಟು ಮೂವಿಗೆ ಇನ್ನೇನು ಸ್ವಲ್ಪ ಹೊತ್ತಿದೆ ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅದಾದಮೇಲೆ ನನ್ನ ಮಗನ ಸ್ವಲ್ಪ ಹೊತ್ತು ಮದ್ ಮಲ್ಕೊಂಡ ಅಷ್ಟೇ. ಅದಾದಮೇಲೆ ಫುಲ್ಲು ಎದ್ದು ಕಿರಿಕಿರಿ ಮಾಡೋದು, ಆಚೆ ಹೋಗೋಣ ಅನ್ನೋದು, ಅವ್ರ ಡ್ಯಾಡಿಗೆ ಹಿಂಸೆ ಕೊಡೋದು ಎಲ್ಲ ಮಾಡ್ತಿದ್ದ, ಕಿರ್ಚಾಡೋದು, ಅಳೋದು. ಮೂವೀಲಿ ಅಲ್ಲಿ ಇದ್ದಿದ್ದು ಸ್ವಲ್ಪ ಜನನೇ, ಬಟ್ ಆದ್ರೂ ಅವರು ದುಡ್ಡು ಕೊಟ್ಟೆಲ್ಲ ಬಂದಿರ್ತಾರೆ ಕಾಮಾಗಿ ಫಿಲಮ್ ನೋಡೋದಕ್ಕೆ. ಇವನಿಂದ ಕಿರಿಕಿರಿ ಆಗಬಾರ್ದು ಅಂತ ನಾನೊಂದು ನಾಲ್ಕೈದು ಸತಿ ಎತ್ಕೊಂಡು ಹೋದೆ ಆಚೆಗೆ. ನಾನು ನೀಟಾಗಿ ಮೂವಿ ನೋಡಲೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನೇನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಮೂವಿ ಮುಗಿಸ್ಕೊಂಡು ಮಧ್ಯಾಹ್ನ ಮನೆಗೆ ಬಂದುಬಿಟ್ವಿ. ಸೊ ನೈ ಸೊ ನೈಟು ಡಿನ್ನರ್ಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಮೆಣಸಿನ್ಕಾಯಿ ಯಾಕೆ ಇಷ್ಟೊಂದು ಹಾಕಿದ್ದೀನಿ ಅಂತ ಅಂದರೆ ಅದು ಒಂಚೂರು ಖಾರನೇ ಇಲ್ಲ ಮೆಣಸಿನ್ಕಾಯಿ. ಸೊ ಹಾಗಾಗಿ ನಿಂಬೆಹಣ್ಣು ಚಿತ್ರಾನ್ನ ಖಾರ ಇದ್ರೇ ಚೆನ್ನಾಗಿರೋದಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅದು ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. Thank you.